ಉತ್ಸವದ ಪರೇಡ್ ನಿಮಿತ್ತ ಪೂರ್ವಭಾವಿಯಾಗಿ ಇಲ್ಲಿ ಇವತ್ತು ನಾವು ಫುಲ್ ಡ್ರೆಸ್ ರಿಹರ್ಸಲ್ ಅನ್ನ ಇಟ್ಕೊಂಡಿದ್ವಿ. ಮಾರ್ಚ್ ಪಾಸ್ಟ್ನಲ್ಲಿ ಮೂವತ್ತು ಪ್ಲಟೂನ್ಗಳು ಭಾಗವಹಿಸ್ತಾ ಇದ್ದಾರೆ. ಅದರಲ್ಲಿ ಆರ್ಮ್ಡ್ ಕಂಟಿಂಜೆಂಟ್ಸ್ ಅಂದ್ರೆ ಯೂನಿಫಾರ್ಮ್ ಕಂಟಿಂಜೆಂಟ್ಸ್ ಏನಿದೆ, Army, Air Force, B S F, C R P F ಹಾಗೂ ವಿಶೇಷವಾಗಿ ಕೇರಳ ರಾಜ್ಯ ಪೊಲೀಸ್ನಿಂದ ಒಂದು ತುಕಡಿ ಇಲ್ಲಿ ಅದರಲ್ಲಿ ಭಾಗವಹಿಸ್ತಾ ಇದೆ. ಜೊತೆಗೆ ನಮ್ಮ Karnataka ದ Karnataka ಪೊಲೀಸ್ನ K S R P, K S I S F, C A R, Bengaluru Nagar traffic prison, N C C ಇವರು ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಇತರ ಇಲಾಖೆಗಳಾದಂತಹ excise, home guard, fire service, N S S, Bharat Scouts and Guides, civil defence ನವರು ಕೂಡ ಭಾಗವಹಿಸ್ತಾ ಇದ್ದಾರೆ. ನಂತರ ಶಾಲಾ ತಂಡಗಳಲ್ಲಿ ಪ್ರಮುಖವಾಗಿ ಹತ್ತು ತಂಡಗಳಿದೆ. ಅವರನ್ನು ನಾವು.
ಸಾವಿರದ ನೂರ ಐವತ್ತಾರು ಜನರು ಭಾಗವಹಿಸ್ತಾ ಇದ್ದಾರೆ. ಆರ್ಮಿ ಕಡೆಯಿಂದ ಅದಕ್ಕೆ ಪ್ಲಟೂನ್ ಕಮಾಂಡರ್ ಇರ್ತಾರೆ. ಅದರಲ್ಲಿ ನಮ್ಮ ಬೇರೆ ಬೇರೆ ಶಾಲಾ ಮಕ್ಕಳು, ಬ್ಯಾಂಡ್ ಇತ್ಯಾದಿ ಇತ್ಯಾದಿ ಇದೆ. ಈ ವರ್ಷ ಕೇರಳ ಪೊಲೀಸಿಂದ ಕೂಡ ತುಕಡಿಗಳು ಬಂದಿವೆ. ಮತ್ತೆ ತದನಂತರ around one thousand five hundred ಸಾವಿರದ ಐದುನೂರು ಮಕ್ಕಳಿಂದ ಎರಡು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ನಡೆಸ್ತೇವೆ. ಒಂದು Karnataka ಪಬ್ಲಿಕ್ ಶಾಲೆಯಿಂದ ಹೆಗ್ಗನಹಳ್ಳಿಯಿಂದ ಬರ್ತದೆ, ಇನ್ನೊಂದು ನಮ್ಮ ಬಿ ಬಿ ಎಂ ಪಿ ಇಂದ ಆಗ್ತದೆ. ಈ ಇದು ಮುಕ್ತಾಯ ಆದ ನಂತರ ಆ, ಕೆಲವು ಕಾರ್ಯಕ್ರಮಗಳು ಇದೆ. ಅಂದ್ರೆ ನಮ್ಮ ಆರ್ಮಿ ಕಡೆಯಿಂದ ಕಲಾರಿಪಟ್ಟು ಮತ್ತು ಮೋಟಾರ್ ಸೈಕಲ್ ಮತ್ತು ಒಂದು ರೂಮ್ ಇಂಟರ್ವೆನ್ಷನ್ ಅಂತ, ಅಂದ್ರೆ ರೂಮ್ನಲ್ಲಿ ಭಯೋತ್ಪಾದಕರು ಬಂದ್ರೆ ಹೇಗೆ ನ್ಯೂಟ್ರಲೈಸ್ ಮಾಡಬೇಕು ಅಂತ ಕೂಡ ಒಂದು ಕಾರ್ಯಕ್ರಮ ಇದೆ. ಪ್ಯಾರಾ ಸ್ಪೆಷಲ್ ಫೋರ್ಸ್ ಅವರು ಮಾಡ್ತಾರೆ. ತದನಂತರ ಯಾರ್ಯಾರು ವಿಜೇತರು ಇದ್ದಾರೆ, ಕವಾಯತಲ್ಲಿ ಭಾಗವಹಿಸುವವರು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ, ಅವರಲ್ಲಿ ಯಾರು ವಿಜೇತರು ಆಗ್ತಾರೆ ಅವರಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡಿ ಆ, ರಾಷ್ಟ್ರಗೀತದೊಂದಿಗೆ ಸಮಾಪನ ಆಗ್ತದೆ. ತಾವು ಈ ಎಲ್ಲ ಸಮಾರಂಭದಲ್ಲಿ ಭಾಗವಹಿಸಬೇಕು. ಎಲ್ಲ ಸಾರ್ವಜನಿಕರಿಗೆ ಇದನ್ನು ಮುಕ್ತ ಅವಕಾಶ ಇದೆ ಅಂತ ನಮ್ಮ ಪೊಲೀಸ್ ಆಯುಕ್ತರು ಹೇಳಿದ್ದಾರೆ. ಈ ಸಲ ಏನಿದೆ, ಹೊಸದಾಗಿ ಗೇಟ್ ಒಂದೊಂದು ಆರ್ಮಿ ಅವರು ಮಾಡಿದ್ದಾರೆ, ತಾವು ನೋಡಿದಿರಿ. ಹೀಗಾಗಿ ಗೇಟ್ ಸಂಖ್ಯೆಯಲ್ಲಿ ಸ್ವಲ್ಪ ಬದಲಾವಣೆ ಇರುತ್ತದೆ. ಹಿಂದೆ ನಂಬರ್ಗೆ ನಾಲ್ಕು ಗೇಟ್ ಇದ್ದವು, ಈಗ ಐದು ಗೇಟ್ ಆಗಿವೆ. ಗೇಟ್ ನಂಬರ್ ಐದರಿಂದ ಸಾರ್ವಜನಿಕರು ಬರ್ತಾರೆ, ನಾಲ್ಕರಿಂದ ವಿ ವಿ ಐ ಪಿ ಬರ್ತಾರೆ. ಈ ಮಧ್ಯದ ಗೇಟ್ ಇಂದ ಮಾನ್ಯ ರಾಜ್ಯಪಾಲರು, ಸಿ ಎಂ ಮತ್ತು ಡೆಪ್ಯೂಟಿ ಸಿ ಎಂ ಅವರು ಬರ್ತಾರೆ. ತದನಂತರ ವಿ ಐ ಪಿ ಬರ್ತಾರೆ ಮತ್ತು ಇನ್ನೊಂದು ಗೇಟ್ ಆರ್ಮಿಗಾಗಿದೆ. ಹೀಗಾಗಿ ಎಲ್ಲ ಸ್ವಲ್ಪ ಬದಲಾವಣೆ ಆಗಿರುವುದರಿಂದ ಗೇಟ್ ನಲ್ಲಿ ನಾವು ಕರೆಕ್ಟ್ ಆಗಿ ನಮೂದಿಸ್ತೇವೆ ಯಾವ ಗೇಟ್ ಇಂದ ಎಂಟ್ರಿ ಆಗ್ಬೋದು ಅಂತ. ಮತ್ತು ಅವರು ಹೇಳಿದಂತೆ ಈಗಾಗಲೇ ಹಂಡ್ರೆಡ್ ಸಿಸಿ ಕ್ಯಾಮೆರಾ ಮತ್ತು ಎರಡು ಬ್ಯಾಗ್ ಸ್ಕ್ಯಾನರ್ ಇರುವುದರಿಂದ ಎಲ್ಲ ತರದ್ದು ಭದ್ರತೆ ವ್ಯವಸ್ಥೆ ಮಾಡಲಾಗಿದೆ.